ರಾಯಭಾಗದ ನಿಡಗುಂದಿಯ ಸರ್ಕಾರಿ ಶಾಲೆಯಲ್ಲಿ 146 ಮಕ್ಕಳಿದ್ದು, ಇರೋದು 3 ಕೊಠಡಿ ಮಾತ್ರ. ಹೆಚ್ಚುವರಿ ಕೊಠಡಿಗಳು ಮಂಜೂರಾಗಿ 3 ವರ್ಷ ಕಳೆದಿದೆ. ಆದರೆ ದೇವರು ವರ ಕೊಟ್ಟರು ಪೂಜಾರಿ ವರ ಕೊಟ್ಟಿಲ್ಲ ಎನ್ನುವಂತೆ ಅಧಿಕಾರಿಗಳು ಮಾತ್ರ ಕಟ್ಟಡ ನಿರ್ಮಾಣಕ್ಕೆ ಅನುಮತಿ ನೀಡಿಲ್ಲ, ಯಾವುದೇ ಕ್ರಮ ಕೂಡ ತೆಗೆದುಕೊಂಡಿರಲಿಲ್ಲ. ಈ ಬಗ್ಗೆ ಶಾಲೆಯ ಮುಖ್ಯ ಶಿಕ್ಷಕ ವೀರಣ್ಣ ಮಡಿವಾಳ್ ಅವರು ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಯಾವುದೇ ಪ್ರಯೋಜನ ಆಗಿರಲಿಲ್ಲ. ಹೀಗಾಗಿ ಕೊನೆಯ ಅಸ್ತ್ರವಾಗಿ ವೀರಣ್ಣ ಮಡಿವಾಳ್ ಅವರು ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ಫೋಟೋ ಹಿಡಿದು ಮೌನ ಹೋರಾಟಕ್ಕೆ ಇಳಿದಿದ್ರು. ಇನ್ನು ಶಾಲಾ ಕೊಠಡಿಗಾಗಿ ಒತ್ತಾಯಿಸಿ ಮೌನ ಪ್ರತಿಭಟನೆ ನಡೆಸಿದ್ದ ನಿಡಗುಂದಿಯ ಮುಖ್ಯ ಶಿಕ್ಷಕ ವೀರಣ್ಣ ಅವರನ್ನ ಇದೀಗ ಶಿಕ್ಷಣ ಇಲಾಖೆ ಸಸ್ಪೆಂಡ್ ಮಾಡಿದೆ. ಕನಿಷ್ಠ ಶಿಕ್ಷಣ ಕ್ಷೇತ್ರಕ್ಕಾದರೂ ಅಲ್ಪವಾದರೂ ಕಾಯಕಲ್ಪ ನೀಡದೆ ಕನಿಷ್ಠ ಶಿಕ್ಷಣ ಕ್ಷೇತ್ರಕ್ಕಾದರೂ ಅಲ್ಪವಾದರೂ ಕಾಯಕಲ್ಪ ನೀಡದ ನಿಷ್ಕ್ರಿಯತೆ ಪ್ರದರ್ಶಿಸಲಾಗುತ್ತಿದೆ ಎಂಬುದಕ್ಕೆ ಶಾಲಾ ಕೊಠಡಿಗಳಿಗಾಗಿ ಮಕ್ಕಳ ಶಿಕ್ಷಣದ ಪರ ಕಾಳಜಿಪೂರ್ವಕ ಪ್ರತಿಭಟನೆ ನಡೆಸಿದ ಮುಖ್ಯ ಶಿಕ್ಷಕ ವೀರಣ್ಣ ಮಡಿವಾಳ್ ಅವರನ್ನ ಅಮಾನತು ಮಾಡಿ ಸರ್ಕಾರ ತನ್ನ ಕ್ರೌರ್ಯತನ ಮೆರೆದಿರುವುದು ಅತ್ಯಂತ ಖಂಡನೀಯ ಕ್ರಮವಾಗಿದೆ. ಇದೀಗ ಇದು ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ.
ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೆ ಮತ್ತು ಮಾಧ್ಯಮ ಮಿತ್ರರೇ, 2016ರಲ್ಲಿ ನಾನು ಅಂಬೇಡ್ಕರ್ ನಗರ ನಿಡಗುಂದಿ ಶಾಲೆಗೆ ಬಂದೆ. ಬಂದಾಗ ಅದರ ಬಗ್ಗೆ ಇಡೀ ಎಲ್ಲ ಕಥೆನೂ ಈಗ ಯೂಟ್ಯೂಬಲ್ಲಿದೆ, ಒಂದು ಡಾಕ್ಯುಮೆಂಟ್ರಿ ಇದೆ. ಅಲ್ಲಿ ಪರಿಸ್ಥಿತಿ ಬಹಳ ಕಷ್ಟಕರವಾಗಿತ್ತು. ಇಡೀ ಊರಿನ ಹಿರಿಯರ, ಶಿಕ್ಷಕರ ಮತ್ತು ಪಾಲಕರ, ಪೋಷಕರ ಎಲ್ಲರ ಸಹಕಾರದಿಂದ ಮಾನ್ಯ ಪಿ ರಾಜೀವ್ ಸಾಹೇಬ್ರನ್ನ ನಾವು ನೆನೆಸ್ಕೋಬೇಕು. ಅವರ ಸಹಾಯದಿಂದ ಒಟ್ಟು 10 ಗುಂಟೆ ಜಮೀನನ್ನ ಸರ್ಕಾರದ ಹೆಸರಿಗೆ ನಾವು ತೆಗೆದುಕೊಂಡ್ವಿ. ಎಲ್ಲರೂ ಸರ್ಕಾರಿ ಜಮೀನನ್ನ ಕಬಳಿಸೋರು ಇರ್ತಾರ, ನಾವು ಎಲ್ಲರೂ ಸೇರಿ ಪರಿಶ್ರಮದಿಂದ ನಮ್ಮ ಶಾಲೆ ದೊಡ್ಡದಾಯ್ತು, ಮಕ್ಕಳ ಸಂಖ್ಯೆ ಹೆಚ್ಚಾಯ್ತು ಅಂತೇಳಿ ನಾವು ಸರ್ಕಾರದ ಹೆಸರಿಗೆ, ಮಾನ್ಯ ರಾಜ್ಯಪಾಲರ ಹೆಸರಿಗೆ 10 ಗುಂಟೆ ಜಮೀನನ್ನ ಖರೀದಿ ಮಾಡಿದ್ದೀವಿ. ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ದಾನಿಗಳು ಸಹಾಯ ಮಾಡಿದ್ದಾರೆ, ಖರೀದಿ ಮಾಡಿದ್ವಿ. ಇಷ್ಟೆಲ್ಲ ಮಾಡಿರುವಂತ ನಮಗೆ ಇಲಾಖೆ ಏನ್ ಮಾಡ್ತು, ಸರ್ಕಾರ ಏನ್ ಮಾಡ್ತು, ಬೆಂಬಲ ಕೊಡಬೇಕಾಗಿತ್ತು. ಶಿಕ್ಷಣ ಪ್ರೇಮಿಗಳ, ಊರಿನ ಹಿರಿಯರ ಎಲ್ಲರ ವಿಶ್ವಾಸ ತೆಗೆದುಕೊಂಡು, ಹಳೆಯ ವಿದ್ಯಾರ್ಥಿ ಸಂಘದ ವಿಶ್ವಾಸ ತೆಗೆದುಕೊಂಡು ಎಲ್ಲರೂ ಕಲ್ಲು ಮಣ್ಣು ಹೊತ್ತು ಒಂದು ಮಾದರಿ ಶಾಲೆಯನ್ನ, ಒಂದು ಕನಸಿನ ಶಾಲೆಯನ್ನಾಗಿ ರೂಪಿಸಿದ್ವಿ ನಾವು. ಈ 9 ವರ್ಷಗಳಲ್ಲಿ ಹಲವಾರು ಬಾರಿ ನಾನು ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಈಗ ಇದ್ದಂಥವ್ರು, ಹಿಂದಿದ್ದಂಥವ್ರು, ಅದಕ್ಕಿಂತ ಮುಂಚೆ ಇದ್ದಂಥವ್ರು ಎಲ್ಲರಿಗೂ ಕೂಡ ಗಮನಕ್ಕೆ ತಂದಿದ್ದೀನಿ. ದಯಮಾಡಿ ನಮ್ದು ಅಂಬೇಡ್ಕರ್ ನಗರ ಸರ್, ನಮ್ದು ಬಡವರ ಮಕ್ಕಳಿರ್ತಾರೆ, ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿರತಕ್ಕಂಥ ಮಕ್ಕಳಿರ್ತಾರೆ.
ಸರ್, ಅದ್ರ ಬಗ್ಗೆ ಏನು ಗೊತ್ತಿಲ್ಲ ರೀ. ಸಾಹೇಬ್ರು ಏನೋ ನಿಮ್ಮ ಗಮನಕ್ಕೆ ತೊಗೊಂಬಂದಾರಂತ ಅವ್ರ ಮೀಟಿಂಗ್ನಾಗ.
ತಪ್ಪು ಹೇಳಬೇಡ್ರಿ ಸರ್.
ನಿನ್ನೆ ಮೀಟಿಂಗ್.
ಅಲ್ಲ, 9 ವರ್ಷದಿಂದ ಪ್ರಯತ್ನ ಪಟ್ಟಿದ್ದೀನಿ, 9 ವರ್ಷದಿಂದ ಹೇಳಿದ್ದೀನಿ.
ಇಡೀ ಎಲ್ಲ ಏನು 3 ಮಂದಿ 4 ಮಂದಿ BOಗಳು ಹೋದ್ರಲ್ಲ, ಅವರೆಲ್ಲರಿಗೂ ಗಮನಕ್ಕೆ ತಂದಿದ್ದೀನಿ. ಮತ್ತೆ ಇಲ್ಲಿ ಅಧಿಕೃತವಾದಂಥ ದಾಖಲೆ ಇದೆ, ನಾನು ಪತ್ರ ಇದೆ ಇಲ್ಲಿ ನೋಡ್ರಿ. ಇಲ್ಲಿ ಇದನ್ನ 2021ರಲ್ಲಿ ಅವರು ನನಗೆ ಈ ಅಭಿನಂದನಾ ಪತ್ರವನ್ನ ಕಳಿಸಿದ್ರು. ಮಾನ್ಯ ಕಮಿಷನರ್ ಅಂತಂದ್ರೆ ಇಡೀ ಇಲಾಖೆಯ ಮುಂಚೂಣಿಯಲ್ಲಿರ್ತಕ್ಕಂಥ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಒಬ್ಬ ಅಧಿಕಾರಿಗಳು ಅವರ ಅಭಿನಂದನಾ ಪತ್ರ ಸಲ್ಲಿಸಿ 2021ರಲ್ಲೇ ನಿಮಗೆ 2 ತರಗತಿ ಕೋಣೆಗಳನ್ನ ಸ್ಯಾಂಕ್ಷನ್ ಮಾಡಿದೀವಿ ಅಂತ ನಮಗೆ ಆದೇಶ ಕೊಟ್ಟಿದ್ದಾರೆ. ಈ ಆದೇಶಗಳನ್ನು ಕೂಡ ಈಗ ಏನು ಕಳೆದ ಎಲ್ಲ ಅಧಿಕಾರಿಗಳಿಗೆ ಇದನ್ನು ಗಮನಕ್ಕೆ ತಂದಿದ್ದೀವಿ. ಮಾನ್ಯ ಪಾಂಡ್ರೆ ಅವರು, ಅವ್ರಿಗೆ 5 ವರ್ಷದಿಂದ ಕಾಲು ಬಿದ್ದಿದೆ, ನಾನು ಕೈ ಮುಗಿದಿದ್ದೆ ನಾನು, ಅವ್ರು ಅದನ್ನು ಪರಿಗಣನೆಗೆ ತಗೊಳ್ಕೊಳ್ಳಿಲ್ಲ. ನಮ್ಮ ಕೈಯಾಗ ಏನಿಲ್ರಿ, ನಮ್ಮ ಕೈಯಾಗ ಏನಿಲ್ರಿ. ಎಷ್ಟೋ ಸಾರಿ ನಾನು ಈ ರೀತಿಯ ನೋಡ್ರಿ, ಅಧಿಕಾರದ ಚುಕ್ಕಾಣಿ ಹಿಡಿದಿರ್ತಕ್ಕಂಥ ಮಾನ್ಯ ಆಯುಕ್ತರೇ 2 ತರಗತಿ ಕೋಣೆಗಳನ್ನ ಸ್ಯಾಂಕ್ಷನ್ ಮಾಡಿದ್ರು ಇವ್ರು ಕೊಡಲ್ಲ ಅಂತಂತಂದ್ರೆ ಇಲ್ಲಿ ಪ್ರಜಾಪ್ರಭುತ್ವ ಇದೆಯಾ ಅಥವಾ ಇನ್ನೇನಿದೆ? ಇವತ್ತು ನಾನು ಗಮನಕ್ಕೆ ತರಕ್ ಬಯಸ್ತೇನೆ, ಇಡೀ ತಾಲೂಕಿನಲ್ಲಿ ಯಾವ್ಯಾವ ಶಾಲೆನಲ್ಲಿ ಎಷ್ಟು ಮಕ್ಕಳಿದ್ದಾರೆ ಮತ್ತು ಎಷ್ಟು ತರಗತಿ ಕೋಣೆಗಳನ್ನ ಕಟ್ಟಲಾಗಿದೆ, ಒಂದು ಅಂಕಿಅಂಶ ಏನಾದರೂ ಎಲ್ಲರ ಬಯಲಿಗೆ ಬಂತು ಅಂತಂದ್ರೆ ನಿಜವಾಗ್ಲೂ ಸರ್ಕಾರ ಉನ್ನತ ಮಟ್ಟದಲ್ಲಿ ಬಹಳ ದೊಡ್ಡ ಕೆಲಸ ಮಾಡ್ತಾ ಇದೆ. ಆದ್ರೆ ಲೋಕಲ್ ಆಗಿ ಇದ್ದಂಥವ್ರು ಇವ್ರು ಏನ್ ಮಾಡ್ತಿದ್ದಾರೆ? ಭೇದ ಭಾವ ಮಾಡೋದು, ಜನ ಬೆಂಬಲ ಇದ್ದಂತಲ್ಲೇ ಕೊಡೋದು, ಯಾರು ಒತ್ತಾಸೆಯಾಗಿ ಏನು ಒತ್ತಡ ತರ್ತಾರೆ ಅವ್ರಿಗೆ ಕೊಡೋದು, ಇದು ನ್ಯಾಯ ಅಲ್ಲ. ಹಂಗಾರೆ ಜನಬಲ ಇಲ್ಲದೆ ಇರುವಂತ, ಹಣಬಲ ಇಲ್ಲದೆ ಇರುವಂತ, ರಾಜಕೀಯ ಬಲ ಇಲ್ಲದೆ ಇರುವಂತ ನಮ್ಮ ನಿಡಗುಂದಿಯ ಅಂಬೇಡ್ಕರ್ ನಗರದ ಶಾಲೆಯ ಮಕ್ಕಳು ಎಲ್ಲಿ ಹೋಗ್ಬೇಕು? ಬಡವರ ಮಕ್ಕಳು ಕಲಿಯೋದು ಬೇಡವಾ? ಎಲ್ಲಿ ಅಗತ್ಯ ಇಲ್ವೋ, ಎಲ್ಲಿ 20-24 ಮಕ್ಕಳು ಇದ್ದಂತಲ್ಲೇ 4-4 ಕ್ಲಾಸ್ ರೂಮ್ಗಳನ್ನ 16 ಲಕ್ಷ ರೂಪಾಯಿ ಒಂದು ಬಿಲ್ಡಿಂಗ್ ಅಂದ್ರೆ 60 ಲಕ್ಷ ರೂಪಾಯಿ ಬಿಲ್ಡಿಂಗ್ಗಳನ್ನ ಕಟ್ತಾರ. ನಾವಿಲ್ಲಿ ಇಷ್ಟೆಲ್ಲ ಇಡೀ ದಾನಿಗಳು, ಶಿಕ್ಷಣ ಪ್ರೇಮಿಗಳು ಅವ್ರ ಹತ್ರ ಕೈಕಾಲು ಬಿದ್ದು ನಾವು ಇವತ್ತು ಇಷ್ಟೆಲ್ಲ ಮಾಡೋದನ್ನು ಕೂಡ ನಮಗೆ ಯಾವುದೇ ರೀತಿಯಾದಂಥ ಸ್ಪಂದನೆ ಸಿಕ್ಕಿಲ್ಲ. ರಾಮ್ ಪತೀತ ಪಾವನ ಸೀತಾರಾಮ್ ರಘುಪತಿ ರಾಘವ ರಾಜಾರಾಮ್ ಪತಿ.
Mahadeva Kamble, Satellite News Kannada, Raybag.